ಮಕ್ಕಳೇ, ಒಂದು ಊರಿನ ಶಾಲೆಯಲ್ಲಿ ಸನ್ಮಾನ ಕಾರ್ಯಕ್ರಮ. ಊರಿನ ಜನರೆಲ್ಲರಿಗೂ ಸಂಭ್ರಮದ ವಾತಾವರಣ, ಎಲ್ಲರೂ ಸೇರಿದ್ದಾರೆ. ಮುಖ್ಯಾಧ್ಯಾಪಕರು ಎದ್ದು ನಿಂತು ಸನ್ಮಾನದ ಉದ್ದೇಶವನ್ನು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಇದ್ದಾರೆ. ಇವರು ರವಿ ಮತ್ತು ಸುಬ್ಬು ನಮ್ಮ ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿಗಳು. ಅವರು ತುಂಬ ಬಡತನದಲ್ಲಿ ಬೆಳೆದಂಥವರು. ಇಬ್ಬರೂ ದಿನಾಲು ಬೆಳಗಾಗಿ ತಮ್ಮ ದಿನನಿತ್ಯದ ಖರ್ಚಿಗಾಗಿ, ಶಾಲೆಗೆ ಬರುವ ಪಠ್ಯಪುಸ್ತಕಗಳ ಖರ್ಚಿಗಾಗಿ ಪತ್ರಿಕೆಗಳನ್ನು ಮಾರ್ತಾಯಿದ್ರು. ಬೆಳಗಾದ ಕೂಡಲೇ ಮನೆಯ ಕೆಲಸ, ತಂದೆ ತಾಯಿಗಳಿಗೆ ಸಹಾಯ ಮಾಡತಕ್ಕಂಥದ್ದು, ನಂತರದಲ್ಲಿ ಪತ್ರಿಕೆ ಹಂಚಿ ಒಂದು ಸಣ್ಣ ಪ್ರಮಾಣದ ಗಳಿಕೆಯನ್ನು ಮಾಡತಕ್ಕಂಥದ್ದು. ಹೀಗೆ ಮಾಡ್ತಾ ಮಾಡ್ತಾ ಅವರು ಶಾಲೆಯನ್ನು ಮುಗಿಸಿ SSLCಯಲ್ಲಿ ಇಬ್ಬರೂ ಅಂತೂ ಪಾಸು ಮಾಡಿದರು. ಪಾಸು ಮಾಡಿದ ಸಂದರ್ಭ ಮನೆಗೆ ಬಂದಾಗ ಅವರಿಗೆ ಅವಮಾನ. ತಂದೆ ತಾಯಿಗಳು ಹೇಳೋರು, ಏಂದ್ರು ನಿಮಗೆ ಎಲ್ಲರೂ 98, 99 ಮಾರ್ಕ್ಸ್ ತಗೊಳ್ತಾ ಇದ್ದಾರೆ, ಈಗಂತೂ 100ಕ್ಕೆ 100 ತಗೊಳ್ಳೋರೇ ಆಗಿದ್ದಾರೆ, ಅಂಥದ್ರಲ್ಲಿ ನೀವು ಜಸ್ಟ್ ಪಾಸಾಗಿದ್ದೀರಾ, ಛೇ ಯಾಕೆ ಬಂತು ಇದೆಲ್ಲ, ಮುಂದೆ ಏನು ಮಾಡ್ತೀರಿ, ಉಳಿದವ್ರ ಮನೆ, ಆ ಮನೆಯ ಮಗನ ಪರ್ಸಂಟೇಜ್ ನೋಡು, ಈಚೆ ಮನೆಯ ಮಗಳ ಪರ್ಸಂಟೇಜ್ ನೋಡು, 98, 99, ವಾಹ್ ಏನು ಮಾಡಿದ್ದಾರೆ ಮಕ್ಕಳು ಅಂದರೆ ಅವರು ಮಕ್ಕಳು ಅಂಥೇಳಿ ಇಬ್ಬರ ಮನೆಯಲ್ಲಿಯೂ ಅವರಿಗೆ ಅವಮಾನ ಅವಮಾನ ಮಾಡ್ತಾಯಿದ್ರು. ತಂದೆ ತಾಯಿಯರು ಕೇವಲ ಪರ್ಸಂಟೇಜ್ ಬಗ್ಗೆ ಗಮನ ಕೊಡ್ತಾಯಿದ್ರು. ತಮ್ಮ ಮಕ್ಕಳು ಯಾವುದಕ್ಕೂ ಉಪಯೋಗವಿಲ್ಲ, ಅವರ ಜೀವನ ಹಾಳಾಗ್ತದೆ ಅನ್ನತಕ್ಕಂಥ ಮಾತನ್ನು ಕೂಡ ಇವರು ಎದುರಿಗೆ ಆಡ್ತಾಯಿದ್ರು. ಆಗ ರವಿ ಮತ್ತು ಸುಬ್ಬು ತುಂಬ ಬೇಸರಪಟ್ಟುಕೊಂಡರು. ಸುಬ್ಬು ಊರನ್ನು ಬಿಟ್ಟು ಬೆಳಗಾಗೋದ್ರೊಳಗೆ ಒಂದಿನ ಹೊರಟುಬಿಟ್ಟ. ಬೊಂಬೈದಲ್ಲಿ ಹೋದ, ಯಾವುದೋ ಹೋಟೆಲ್ ಸೇರಿದ. ಹೋಟೆಲನ್ನು ಸೇರಿ ಅಲ್ಲಿ ಪ್ರಾಮಾಣಿಕವಾದಂತಹ ಕೆಲಸವನ್ನು ಮಾಡಿ ಅಲ್ಲಿಯ ಒಂದು ಪ್ರತಿಷ್ಠಿತ ಹೋಟೆಲಿನಲ್ಲಿ ಆ ಹೋಟೆಲಿನ ಮಾಲೀಕನಿಗೆ ಆಪ್ತನಾಗಿ ಬಿಟ್ಟ. ಕೊನೆಗೆ ಎಲ್ಲ ಹೋಟೆಲಿನ ನಿಯಮಗಳನ್ನು, ಹೋಟೆಲಿನ ಆಡಳಿತವನ್ನು, ತಿಂಡಿ ತಿನಿಸುಗಳು ಮಾಡುವುದನ್ನು ಎಲ್ಲ ತಿಳಿದು ನಂತರ ನಿಧಾನವಾಗಿ ಅವನೇ ಒಂದು ಹೋಟೆಲನ್ನು ಮಾಡಿದ. ಸ್ವತಃ ತಾನೇ ದುಡಿತಾ ಇದ್ದ. ಅಲ್ಲಿ ಸಂದರ್ಭ ಬಂದಾಗ ಬೇರೆಯವರಿದ್ದಾರೋ ಇಲ್ವೋ, ಇರದೇ ಇದ್ದ ಸಂದರ್ಭದಲ್ಲಿ ಸ್ವತಃ ದುಡಿಯೋವನು. ಹಾಗೆ ಮಾಡಿ ಇವತ್ತು ಅವನ ಕಷ್ಟದಿಂದ ನಮ್ಮ ರಾಜ್ಯದಲ್ಲಿ ಅವನ 20 ಹೋಟೆಲುಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇವೆ, ತುಂಬ ಚೆನ್ನಾಗಿ ನಡೀತಾ ಇವೆ. ಈ ವರ್ಷ ನಮ್ಮ ಶಾಲೆಯ ಕಟ್ಟಡಕ್ಕಾಗಿ ಸುಬ್ಬು 2 ಲಕ್ಷ ರೂಪಾಯಿಗಳಲ್ಲಿ ದಾನವನ್ನು ಮಾಡಿದ್ದಾನೆ. ಅದೇ ರೀತಿಯಲ್ಲಿ ರವಿ ಅವನು ಮನೆಯಲ್ಲಿ ನೋಡಿದಂಥ ಹೇಳಿದಂತಹ ಮಾತುಗಳಿಂದ ಕಂಗಾಲಾಗಿ ಏನು ಮಾಡಬೇಕು ಅಂತ ತಿಳಿಯದೇ ಇದ್ದ ಸಂದರ್ಭದಲ್ಲಿ ಅವನ ಮಿತ್ರನೊಬ್ಬ ಅವನಿಗೆ ಹೇಳಿದ, ಯಾಕೋ ಹೆದರತೀಯ, ಜೀವನದಲ್ಲಿ ಬೇಕಾದಷ್ಟು ದಾರಿ ಇದೆ, ಹೆದರುತ್ತಾ ಕುಳಿತರೆ ನಾವು ಏನನ್ನೂ ಮಾಡಲಿಕ್ಕಾಗೋದಿಲ್ಲ ಎಂಬವನಿಗೆ ಧೈರ್ಯ ತುಂಬಿದ ನಂತರದಲ್ಲಿ ರವಿ ಚಿಕ್ಕದಾದಂತಹ ಅಂಗಡಿಯನ್ನು ಮಾಡಿದ, ಊರಲ್ಲೇ ಮಾಡಿದ. ಇವತ್ತು ಆ ಅಂಗಡಿಯನ್ನು ತಮಗೆಲ್ಲ ತಿಳಿದ ಹಾಗೆ 4 ಊರಿಗೆ ಸಾಮಾನುಗಳನ್ನು ಕೊಡ್ತಾನೆ, 4 ಬೆರಳಿಗೆ ಉಂಗುರವನ್ನು ಹಾಕಿದ್ದಾನೆ, ಅದೆಷ್ಟು ಕಟ್ಟಡಗಳು ಅವನು ಮಾಡಿದ್ದಾನೆ. ಹಾಗೆ ಅವನು ಸಹಿತ ತನ್ನ ಕಲಿತ ಶಾಲೆಯ ಅಭಿವೃದ್ಧಿಗಾಗಿ 5 ಲಕ್ಷ ದಾನವನ್ನಾಗಿ ನೀಡಿದ್ದಾನೆ. ಹಾಗಾಗಿ ಇಂತಹ ಸುಪುತ್ರರನ್ನು ಪಡೆದಂತಹ ನಮ್ಮ ಶಾಲೆ ಇವತ್ತು ಅವರ ಸನ್ಮಾನವನ್ನು ಮಾಡ್ತಾ ಇದೆ ಅಂತ ಹೇಳಿದಾಗ ಎಲ್ಲರೂ ಏಕಮುಖವಾಗಿ ಚಪ್ಪಾಳೆಯನ್ನು ತಟ್ಟಿದರು. ಅಲ್ಲೇ ಕುಳಿತಂತಹ ಅವನನ್ನು ಬೈದಂತಹ ಪಾಲಕರು ತಲೆ ಕೆಳಗಾಗಿ ಕದ್ದ ಬಂದ ಜನರ ಹಾಗೆ ಆಚೀಚೆ ನೋಡ್ತಾ ಇದ್ದರು. ತಾವು ಕೇವಲ ಶಿಕ್ಷಣ ಕಲಿಯುತ್ತಾ ಇದ್ದಂತಹ ಕ್ಲಾಸಿನಲ್ಲಿ ಪರ್ಸೆಂಟೇಜ್ ಮಾಡಲಿಲ್ಲ ಅಂಥೇಳಿ ಮಕ್ಕಳಿಗೆ ಬೈದೇವಲ್ಲ, ಜೀವನದ ದಾರಿ ಅನೇಕವಿದೆ ಎಂಬುದನ್ನು ಹೇಳಲಿಲ್ಲವಲ್ಲ ಎಂಬಂತಹ ಪಶ್ಚಾತ್ತಾಪ ಅವರಲ್ಲಿ ಕಾಣ್ತಾ ಇತ್ತು. ಹಾಗೆ ಎಲ್ಲರೂ ಚಪ್ಪಾಳೆ ತಟ್ಟಿದ ಮೇಲೆ, ಕಾರ್ಯಕ್ರಮ ಮುಗಿದ ಮೇಲೆ ನೇರವಾಗಿ ರವಿ ಮತ್ತು ಸುಬ್ಬು ತಮ್ಮ ತಂದೆ ತಾಯಿಗಳಿಗೆ ಬಂದು ವಂದಿಸಿ ತಮ್ಮ ತಮ್ಮ ಮನೆಗೆ ಹೊರಟು ಹೋದರು.
ಇದನ್ನು ಈ ಕತೆ ಎಂಥ ಅಮೂಲ್ಯವಾದಂತಹ ನೀತಿಯನ್ನು ಹೇಳ್ತದೆ ಅಂತಾದರೆ, ನಾವು ಕಲಿಯತಕ್ಕಂತಹ ಈಗಿನ ಶಿಕ್ಷಣದಲ್ಲಿ ನಮಗೆ ಅದರ ಅವಶ್ಯಕತೆ ಇದೆ. ಎಷ್ಟು ಬೇಕೋ ಅಷ್ಟು, ಆದರೆ ದಿನಪೂರ್ತಿ ಅದರಲ್ಲೇ ಅದು ಒಂದೇ ನಮ್ಮ ಜೀವನದ ದಾರಿ ಎನ್ನುವ ಮಟ್ಟಿಗೆ ಬರಬಾರದು. ಇವತ್ತು SSLCಯೋ PUCಯೋ ಪಾಸಾದವನು ಅದನ್ನು ಪುನಃ ತಾನು ಸರಿಯಾಗಿ ಮಾಡ್ತೇನೆ, ಮುಂದೆ ಅಭ್ಯಾಸವನ್ನು ಚೆನ್ನಾಗಿ ಮಾಡ್ತೇನೆ, ಮೊಬೈಲ್ ಗೀಲನ್ನು ಬಿಟ್ಟು ಬೇರೆ ಇತರೆ ಆ್ಯಕ್ಟಿವಿಟೀಸನ್ನು ಬಿಟ್ಟು ಸರಿಯಾಗಿ ಓದಿ ಪಾಸ್ ಮಾಡ್ತೇನೆ ಹೇಳ್ತಕ್ಕಂತಹ ಧೈರ್ಯದಿಂದ ಮಾಡಿದರೆ ಮತ್ತೇನನ್ನು ಶಿಕ್ಷಣವನ್ನು ಸಾಧಿಸಬಹುದು ಅಥವಾ ಇನ್ಯಾವುದೋ ದಾರಿಯಲ್ಲಿ ನೀವು ಬೆಳೆಯಬಹುದು. ತಲೆ ಕೆಳಗೆ ಹಾಕಿ ನಿರಾಸಕ್ತಿಯನ್ನು ಹೊಂದಿ ನಿರಾಶರಾಗಿ ಇದ್ದರೆ ಯಾವುದನ್ನು ಮಾಡಲಿಕ್ಕೆ ಆಗೋದಿಲ್ಲ ಹೇಳತಕ್ಕಂಥದ್ದು ಇದೊಂದು ಕಥೆಯ ತಿರುಳು. ಧೈರ್ಯ ಮಾಡಿ ಬೇರೆ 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 ದಾರಿಗಳಿವೆ ನಮಗೆ ಬದುಕಲಿಕ್ಕೆ ಅಂತ ಹೇಳ್ತಾ VN Bhagwat, Barballi.